ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಚಾನಲ್ ಏನಾದರೂ ನಿಮ್ಗೆ ಇಷ್ಟ ಅಂದರೆ, ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತೇನು ಅಡುಗೆಯಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಹೌದು, ಇವತ್ತು ಗುರುವಾರದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ 5:30ರಿಂದ 5 ಗಂಟೆಯಿಂದ 10 ಗಂಟೆವರೆಗೂ ನನ್ನ ಒಂದು ದಿನಚರಿ ಅಥವಾ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ಇವತ್ತಿನ ಬ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ಸುಮಾರು ಕೆಲಸಗಳು ಇದೆ. ಬೆಳಗ್ಗೆನೇ ನಾನು 5:30ಗೆ ಶೂಟ್ ಮಾಡ್ಕೊತಾ ಇರೋದು, ಯಾಕೆಂದರೆ ರೋಹಿತ್ಗೆ ನಾನು ತಿಂಡಿ ಎಲ್ಲ ಮಾಡಬೇಕಲ್ವ, ಬೆಳಗ್ಗೆನೇ 6:30ಗೆ ರೆಡಿ ಆಗಬೇಕು. ಇವತ್ತು ತೋರಿಸ್ತಾ ಇರೋ ರೆಸಿಪಿ ಏನು ಅಂತ ಅಂದರೆ ಬಟರ್ ಪನ್ನೀರ್ ಮಸಾಲ. ಒಂದು ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೆ, ಬೆಣ್ಣೆ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲಾದ್ರು ಹಾಕ್ಕೋಬೋದು, ಬೆಣ್ಣೆನಾರು ಹಾಕ್ಕೋಬೋದು, ಬಟ್ ಬೆಣ್ಣೆ ಹಾಕಿ ಇದನ್ನೆಲ್ಲ ಫ್ರೈ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಬಟರ್ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು ಅದಕ್ಕೆ 2 ಗಡ್ಡೆ ಈರುಳ್ಳಿ, ಒಂದೇ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ, ಜೊತೆಗೆ ಒಂದು ಹಿಡಿಯಷ್ಟು ಗೋಡಂಬಿ, ಇಷ್ಟನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆಲ್ಲ ಚಕ್ಕೆ ಲವಂಗ ಎಲ್ಲ ರುಬ್ಬುವಂಥ ಅವಶ್ಯಕತೆ ಇಲ್ಲ. ಇದು ಬಟರ್ ಪನ್ನೀರ್ ಮಸಾಲ ಆಗಿರೋದ್ರಿಂದ ಸ್ವಲ್ಪ ಚಕ್ಕೆ ಲವಂಗ ಇದನ್ನೆಲ್ಲ ಹಾಕೋದು ಬೇಡ, ಚೆನ್ನಾಗಿರೋದಿಲ್ಲ. ಹಂಗಾಗಿ ಒಂದು 2 ದಪ್ಪ ಗಾತ್ರದ ಟೊಮೊಟೊನ ಹಾಕೋತಾ ಇದ್ದೀನಿ ಕಟ್ ಮಾಡಿ ಫ್ರೈ ಮಾಡೋದಕ್ಕೆ. ನೀವೇನಾದರೂ ಗ್ರೇವಿ ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಮತ್ತು ಟೊಮೊಟೊ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ಈ ಥರ ಸ್ವಲ್ಪ ಅದ್ರ ಜೊತೆಗೆ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ ಸುಮಾರು ಜನ ರೆಸಿಪಿ ಕೂಡ ಟ್ರೈ ಮಾಡ್ತಾ ಇರ್ತೀರ, ಹಾಗಾಗಿ ತುಂಬ ದಿನಗಳೇ ಆಯಿತು ರೆಸಿಪಿನ ಶೇರ್ ಮಾಡಿ, ಹಾಗಾಗಿ ಟ್ರೈ ಮಾಡ್ತಾ ಇರ್ತೀರಾ, ತೋರಿಸ್ಕೊಡಿ ಅಂತೀರಾ, ಹಾಗಾಗಿ ನಾನು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ಬ್ಲಾಗ್ನಲ್ಲಿ. ಇವತ್ತು ಬೆಳಗ್ಗೆ ಏನು ತಿಂಡಿ ಅಂದರೆ ಚಪಾತಿ ಮತ್ತು ಬಟರ್ ಪನ್ನೀರ್ ಮಸಾಲಾನ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಗೋಡಂಬಿನ ನೀವು ನೆನೆಸಿ ಕೂಡ ಹಾಕೋಬೋದು ಅಥವಾ ಜೊತೆಗೆ ಫ್ರೈ ಮಾಡೋದಕ್ಕಾದರೂ ಹಾಕೋಬೋದು. ಇವಾಗ ಅದನ್ನು ಒಂದು ಕಡೆ ಹುರಿದು ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಇನ್ನು ನನ್ನ ಬೆಳಗಿನ ಡಿಟಾಕ್ಸ್ ಡ್ರಿಂಕ್ನ ತೊಗೋತಾ ಇದ್ದೀನಿ. ಏನು ಅಂತಂದರೆ ಒಂದೊಂದು ಸಲ ಗ್ರೀನ್ ಟೀ ಅಥವಾ ಜಿಂಜರ್ ನೀರು ಅಥವಾ ಜೀರಿಗೆ ನೀರು ಯಾವುದಾದ್ರೂ ಆಯಿತು. ಇವತ್ತು ಅರ್ಜೆಂಟ್ಗೆ ನಾನು ಗ್ರೀನ್ ಟೀನ ಮಾಡ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಚಿಯಾ ಸೀಡ್ಸ್ನ ಹಾಕೋತಾ ಇದ್ದೀನಿ. ಇದನ್ನು ಕುಡಿದ್ಬಿಟ್ಟು ನಾನಿವಾಗ ಚಪಾತಿಗೆ ರೆಡಿ ಮಾಡ್ಕೊಬೇಕು. ಇವಾಗ ಚಪಾತಿಗೆ ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನ ತೊಗೊಂಡಿದ್ದೀನಿ. ಸ್ವಲ್ಪ ನಾನು ರೈಸ್ಗೂ ಕೆಲವೊಂದು ಸಲ ಬೆಳಗ್ಗೆ ಹೊತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ರೈಸ್ನ ಅವಾಯ್ಡ್ ಮಾಡ್ತೀನಿ. ಅಷ್ಟೊಂದು ಇಷ್ಟ ಆಗೋದಿಲ್ಲ ರೈಸ್ ತಿನ್ನೋಕ್ಕೆ ಬೆಳಗ್ಗೆ ಹೊತ್ತು. ನನಗೆ ಚಪಾತಿ, ರೊಟ್ಟಿ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಚಪಾತಿ ಹಿಟ್ಟನ್ನ ಜಾಸ್ತಿ ಕಲಸಿ ಇಟ್ಕೊಂಡಿರ್ತೀನಿ. ಈ ರೈಸ್ ಮಾಡಿದ ದಿವಸ ಒಂದೆರಡು ಚಪಾತಿ ಅಥವಾ ಒಂದು ಚಪಾತಿ ಈ ಥರ.
ಕೆಲವೊಂದು ಸಲ ಸುಜಿತ್ಗೆ ಇಷ್ಟ ಆಗೋದಿಲ್ಲ ಅನ್ನ ಸಾಂಬಾರು ಮಧ್ಯಾಹ್ನ, ಆವಾಗ ಅವನಿಗೆ ಚಪಾತಿ ಮಾಡಿಕೊಟ್ರೆ ತಿನ್ಕೋತಾನೆ. ಹಾಗಾಗಿ ಸ್ವಲ್ಪ ಚಪಾತಿ ಹಿಟ್ಟನ್ನ ಜಾಸ್ತಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಇನ್ನೇನು ಹಾಕಿಲ್ಲ. ಅದಕ್ಕೆ ಸ್ವಲ್ಪ ನೀರು ಎಷ್ಟು ಬೇಕಷ್ಟು ನೀರನ್ನು ಸ್ವಲ್ಪನೇ ಹಾಕ್ಕೊಂಡು ಕಲಸಿ ಇಡ್ತಾ ಇದ್ದೀನಿ. ಮುಂಚೆ ಎಲ್ಲ ಮಿಲ್ಲು ಮಾಡಿಸಿದಂತಹ ಗೋಧಿ ಹಿಟ್ಟನ್ನ ಬಳಸ್ತಾ ಇದ್ವಿ, ಬಟ್ ಇವಾಗ ಗೋಧಿ ಸಿಗೋದಿಲ್ಲ ಮತ್ತು ಅದನ್ನು ಮಿಲ್ ಮಾಡಿಸ್ಕೊಂಬರುವಷ್ಟು ಟೈಮ್ ಇಲ್ಲ, ಪೇಷನ್ಸು ಇಲ್ಲ ಅಂತ ಅನ್ಕೋಬೋದು. ಹಾಗಾಗಿ ನಾವು ಆಶೀರ್ವಾದ್ ಗೋಧಿ ಹಿಟ್ಟನ್ನೇ ಬಳಸೋದು ಮೊದಲಿಂದ, ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ಕಲಸಿದ್ದೆಲ್ಲ ಆಯಿತು. ತುಂಬ ತೆಳುವಿಗೂ ಇರಬಾರ್ದು ಚಪಾತಿ ಹಿಟ್ಟು, ತುಂಬ ಅಂದರೆ ಗಟ್ಟಿನೂ ಇರಬಾರ್ದು. ಅದಕ್ಕೆ ಕಲಿಸ್ಕೊಂಡು ಸ್ವಲ್ಪ ಆಯಿಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಸುಮಾರಷ್ಟು ಜನಕ್ಕೆ ಚಪಾತಿ ಕಲಸೋದು ಅಂದರೆ ಹಿಂಸೆ, ಬಟ್ ನನಗೂ ಕೂಡ ಹಾಗೇನೆ ಚಪಾತಿ ಕಲಸೋದು ಅಂದರೆ ಒಂಥರ ಜಿಗಿಟು ಕೈಗೆಲ್ಲ ಅಂಟ್ತಾ ಇರುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ, ಚಪಾತಿ ಮಾಡಲೇಬೇಕಲ್ವ. ಪೂರಿ ಚಪಾತಿ ಮಾಡಬೇಕಾದ್ರೆ ಒಂದು ಹದಕ್ಕೆ ಕಲಿಸ್ಲೇಬೇಕಾಗುತ್ತೆ. ಹಾಗಾಗಿ ಚಪಾತಿ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಕಲಸಿ ಸ್ವಲ್ಪ ಆಯಿಲ್ ಹಾಕಿ ಇದನ್ನು ಇವಾಗ ಮುಚ್ಚಿಡ್ತಾ ಇದ್ದೀನಿ. ಇವಾಗ ಬನ್ನಿ ಬಟರ್ ಪನ್ನೀರ್ ಮಸಾಲ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಪನ್ನೀರು ಆಲ್ರೆಡಿ ಸ್ಟಾಕ್ ಇಟ್ಟಿರ್ತೀನಿ ಮನೇಲಿ, ಅಂದರೆ ಒಂದು 2-3 ದಿವಸ ಅಷ್ಟೇ, ಅದ್ರ ಮೇಲೆ ಇಡೋದಿಲ್ಲ, ಯಾಕೆಂದರೆ ಚೆನ್ನಾಗಿರೋದಿಲ್ಲ. ಫ್ರೆಶ್ ಆಗಿ ತಂದು ಒಂದು ದಿವಸ 2 ದಿವಸದಲ್ಲಿ ಉಪಯೋಗಿಸ್ಬಿಡ್ತೀನಿ. ಇವಾಗ ನಾನೊಂದು ಅರ್ಧ kg ಪನ್ನೀರನ್ನ ತೊಗೊಂಡಿದ್ದೀನಿ, ಮತ್ತು ಬಟರ್ ಇದು ಯಾವಾಗಲೂ ಮನೇಲಿ ಇಟ್ಟೇ ಇರ್ತೀನಿ. ಪನ್ನೀರು ಸ್ನೇಹಿತರೆ ಮನೇಲಿ ಮಾಡ್ಕೋಬೋದು, ಬಟ್ ಅಷ್ಟು ಟೈಮ್ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಯಾವಾಗಲೂ ಈ ಥರದನ್ನೇ ತೊಗೊಂಬಂದು ಉಪಯೋಗಿಸ್ತಾ ಇರ್ತೀನಿ. ಸುಜಿತ್ಗೆ ಮತ್ತು ರೋಹಿತ್ಗೆ ತುಂಬ ಇಷ್ಟ ಇದು, ಹಾಗಾಗಿ 15 ದಿವ್ಸಕ್ಕೊಂದ್ಸಲ ಮಾಡ್ತಾ ಇರ್ತೀನಿ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಮಸಾಲೆ ಏನಿದೆ ಇದೆಲ್ಲ ಸ್ವಲ್ಪ ತಣ್ಣಗಾಗಿದೆ. ಇದು ತಣ್ಣಗಾದ ನಂತರ ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರಿನ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಕೋಬೇಕು. ಸ್ವಲ್ಪ ಬಿಸಿ ಇತ್ತು ಅಂತ ನಾನು ಸ್ವಲ್ಪೇ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಮಾಡುವಂತಹ ವಿಧಾನನ ನೋಡ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಬೆಣ್ಣೆಗೆ ಒಂದು 2-3 ಪಲಾವ್ ಎಲೆ ಮತ್ತು ಏಲಕ್ಕಿ, ಒಂದೆರಡು ಏಲಕ್ಕಿ ಇಷ್ಟೇ. ಬೇಕಿದ್ರೆ ಇಷ್ಟ ಇದ್ದರೆ ಒಂದು ಪೀಸಷ್ಟು ಚಕ್ಕೆ ಕೂಡ ಹಾಕೊಬೋದು, ಅಥವಾ ಚಕ್ರ ಮಗ್ಗು ಅಂತ ಏನು ಸಿಗುತ್ತೆ ಅದನ್ನು ಕೂಡ ನೀವು ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಇವೆರಡನ್ನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಜೊತೆಗೆ ಇದಕ್ಕೆ ಒಂದು ಕಡೆ ಅದನ್ನು ಕೂಡ ಗ್ರೈಂಡ್ ಮಾಡಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಈ ಎಣ್ಣೆಗೆನೇ ಖಾರದ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ, ಇದನ್ನು ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಬಟರ್ ಕಡಿಮೆ ಇತ್ತು ಅನ್ನೋದಾದರೆ ಸ್ವಲ್ಪ ಆಯಿಲ್ ಕೂಡ ಸೇರಿಸ್ಕೋಬೋದು ಇದ್ರ ಜೊತೆಗೆ, ಬಟರ್ ಜೊತೆಗೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಯಾತಕ್ಕಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀವಿ ಅಂದರೆ ಕಲರ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಬಟರ್ ಪನ್ನೀರ್ ಮಸಾಲದು ಕಲರು ಹೀಗೇ ಇರುತ್ತೆ ಲಾಸ್ಟ್ವರೆಗೂ, ಚೆನ್ನಾಗಿರುತ್ತೆ ನೋಡೋದಕ್ಕೆ, ಒಳ್ಳೆ ಕಲರ್ ಬರುತ್ತೆ. ಅದಕ್ಕೋಸ್ಕರ ಈ ಥರ ಆಯಿಲ್ಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ನಂತರ ಏನು ರುಬ್ಬಿ ಇಟ್ಕೊಂಡಿರ್ತೀವಲ್ವ ಅದರ ಮಸಾಲೆನ ಸೇರಿಸ್ಕೊಳ್ಳಿ. ತುಂಬ ಈಸಿ ಸ್ನೇಹಿತರೆ, ಒಂದು 10 ನಿಮಿಷದಲ್ಲೆಲ್ಲ ಆರಾಮಾಗಿ ನಿಮಗೆ ಗ್ರೇವಿ ರೆಡಿಯಾಗಿ ಹೋಗುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಾನೇ ಯಾವ್ಯಾವ ತಿಂಡಿ ಮಾಡ್ತಿರ್ತೀನಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇರ್ತೀನಿ ಅಷ್ಟೇ. ಇವಾಗ ಮಿಕ್ಸಿ ಜಾರೆಲ್ಲ ತೊಳೆದಿರ್ತೀವಲ್ವ, ಅದನ್ನು ಕೂಡ ತುಂಬ ಅತಿಯಾಗಿ ಈಗಲೇ ನೀರನ್ನು ಹಾಕಬಾರ್ದು. ಜಾರ್ ತೊಳೆದಿರೋಂಥ ನೀರು ಮಾತ್ರ ಹಾಕ್ಕೊಳ್ಳಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ನೋಡಿ ಈ ಥರ ಎಲ್ಲ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಇವಾಗ ನಾನು ಒಂದು 2 ಸ್ಪೂನಷ್ಟು
ಸ್ವಲ್ಪ ಗರಂ ಮಸಾಲ ಒಂದು 2 ಸ್ಪೂನಷ್ಟು, ಜೊತೆಗೆ 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳಿ. ಯಾಕೆಂದರೆ ಧನಿಯಾ ಪುಡಿ ಹಾಕಿರುವಂತಹ ವಿಡಿಯೋ ಎಲ್ಲೋ ಸ್ಕಿಪ್ ಆಗಿದೆ, ಹಾಗಾಗಿ 1 ಸ್ಪೂನು ಧನಿಯಾ ಪುಡಿ ಹಾಕ್ಕೊಳ್ಳಿ. ನಾನು ಉಪಯೋಗಿಸೋವಂಥದ್ದು ಯಾವಾಗಲೂ ಅಷ್ಟೇ ಇದೇ ಬ್ರ್ಯಾಂಡೇ MTR ಅವ್ರದ್ದು ಗರಂ ಮಸಾಲಾನ ನಾನು ಉಪಯೋಗಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಪೌಡರು. ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಬೇಕಿದ್ದರೆ ಒಂದು ಸ್ವಲ್ಪ ಗ್ರೇವಿ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೋಬೋದು. 1 ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೋತಾ ಇದ್ದೀನಿ. ಮಕ್ಕಳಿಗೆ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ 1 ಸ್ಪೂನಷ್ಟು. ಇವಾಗ ಬೇಕಿದ್ರೆ ಸ್ವಲ್ಪ ನೀರನ್ನ ನೀವು ಸೇರಿಸ್ಕೋಬೋದು. ತುಂಬ ಗಟ್ಟಿಯಾಗಿ ಮಾಡಬಾರ್ದು ಗ್ರೇವಿ, ಯಾಕೆಂದರೆ ತಣ್ಣಗಾದ ನಂತರ ಪನ್ನೀರು ಬಟರ್ ಮಸಾಲ ತುಂಬ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗೇ ಇರಬೇಕು ಗ್ರೇವಿ. ಈಗ ನೋಡೋದಕ್ಕೆ ಕಾಣಿಸ್ತಾ ಇದೆ. ಫೈನಲಾಗಿ ಆದಾಗ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಸ್ವಲ್ಪ ಕುದಿಬೇಕು. ತುಂಬ ಏನು ಇದು ಆಲ್ರೆಡಿ ನಾವು ಹುರಿದಿದ್ದೀವಿ ಮಸಾಲೆಗಳೆಲ್ಲ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಇದೆಲ್ಲ ಆಲ್ರೆಡಿ ನಾವು ಹುರ್ಕೊಂಡಿರೋದ್ರಿಂದ ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ ಇದು ರೆಡಿ ಆಗೋದಕ್ಕೆ. ಇವಾಗ ಪನ್ನೀರ್ ಟ್ಯೂಬ್ಸ್ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಇದನ್ನೇನು ಫ್ರೈ ಮಾಡಿ ಹಾಕೋತಾ ಇಲ್ಲ, ಅದು ಬೇರೆ ರೀತಿಯಾಗಿ ಮಾಡ್ತೀನಿ ನಾನು. ಅಂದರೆ ಫ್ರೈ ಮಾಡಿ ಮಾಡುವಂಥದ್ದು ಬೇರೆ ರೀತಿಯಾಗಿ ಮಾಡ್ತೀನಿ, ಇದು ಬೇರೆ ರೀತಿಯಾಗಿ ಮಾಡ್ತೀನಿ. ಇದು ಡೈರೆಕ್ಟ್ ನಾನು ಸೇರಿಸ್ಕೊತಾ ಇದ್ದೀನಿ. ಪನ್ನೀರ್ ಹಾಕಿದ ನಂತರ ತುಂಬ ಹೊತ್ತು ಕುದಿಸ್ಬಾರ್ದು, ಪನ್ನೀರೆಲ್ಲ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಒಂದು 5-6 ನಿಮಿಷ ಇದು ಬೇಯಿಸ್ಕೊಂಡ್ರೆ ಸಾಕು, ಬೇಗನೆ ಬೆಂದೋಗುತ್ತೆ ಇದು. ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಫ್ರೆಶ್ ಕ್ರೀಮ್ನ ಸೇರಿಸ್ಕೋಬೇಕಾಗುತ್ತೆ. ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಹಾಲಿನ ಕೆನೆ ಇದ್ದರೆ ಮನೆಯಲ್ಲಿ ಅದನ್ನು ಹಾಕ್ಕೊಳ್ಳಿ. ಅದು ಇಲ್ಲ ಅಂದರೆ 1 ಸ್ಪೂನ್ ಮೊಸರು ಹಾಕ್ಕೊಳ್ಳಿ, ಅದೇ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆಗೆ ಕಸೂರಿ ಮೇಥಿನ ಮೇಲೆ ನಾನು ಈ ಥರ ಹಾಕೋತಾ ಇದ್ದೀನಿ. ಇದನ್ನೇನು ಫ್ರೈ ಮಾಡಿಲ್ಲ, ಹಸಿದನ್ನೇ ಹಾಕೋತಾ ಇದ್ದೀನಿ. ಇಷ್ಟೇ ಸ್ನೇಹಿತರೆ. ಇದಾದ ನಂತರ ನೀಟಾಗಿ ಮಿಕ್ಸ್ ಮಾಡಿ ಒಂದು 5-6 ನಿಮಿಷ ಅಥವಾ ಒಂದು 2-3 ನಿಮಿಷ ಕುದಿಸಿದ್ರೆ ಆಯಿತು, ಬಟರ್ ಪನ್ನೀರ್ ಮಸಾಲ ರೆಡಿ ಆಗುತ್ತೆ. ಜೊತೆಗೆ ಲಾಸ್ಟ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ.
ಲಾಸ್ಟ್ನಲ್ಲಿ. ಇದು ಟೇಸ್ಟ್ಗೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇದು ನಾನು ಹೇಳಿದ್ನಲ್ಲ, 15 ಡೇಸ್ಗೆ ಒಂದು ಸಲ ನಾನು ಮಾಡ್ತೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಪೂರಿ ಮತ್ತು ಚಪಾತಿ ಜೊತೆಗೆ ಗೀ ರೈಸು ಈ ಥರದಕ್ಕೆಲ್ಲ ತುಂಬಾ ಇಷ್ಟ, ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬ ಇಷ್ಟ ಆಗುತ್ತೆ ಕೂಡ. ನಮ್ಮನೇಲಂತೂ ಎಲ್ರಿಗೂ ತುಂಬ ಇಷ್ಟ. ನೋಡಿ, ಫೈನಲಾಗಿ ರೆಡಿಯಾದ ನಂತರ ನಾನು ನಿಮಗೆ ಸ್ಟವ್ ಆಫ್ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ ಸ್ನೇಹಿತರೆ? ಖಂಡಿತ ನಿಮಗೇನಾದರೂ ರೆಸಿಪಿ ಇಷ್ಟ ಆದರೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಮತ್ತು ಇದು ಕೂಡ ರೆಡಿ ಆಯಿತು. ಒಂದು ಕಡೆ ಚಪಾತಿ ಕೂಡ ಕಲಸಿಟ್ಟಿದ್ದೀನಿ. ರೋಹಿತ್ ಸ್ನಾನ ಆಗಿ ಬಂದಿದ ತಕ್ಷಣ ಅವನಿಗೆ ಚಪಾತಿನ ಮಾಡಿಕೊಡ್ಬೇಕು. ಒಂದು ಕಡೆ ಮನೆಯವ್ರಿಗೆ ಟೀನ ಇಟ್ಟಿದ್ದೀನಿ. 6, 6:30 ಅಷ್ಟರಲ್ಲಿ ತಿಂಡಿ ಈ ಥರದ್ದೆಲ್ಲ ರೆಡಿ ಆಗುತ್ತೆ. ಚಪಾತಿ ಇದೆಲ್ಲ ಮಾಡೋದಾದರೆ ಪಲ್ಯಗಳೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ರೋಹಿತ್ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಬಿಸಿ ಬಿಸಿ ಚಪಾತಿನೋ ಅಥವಾ ದೋಸೆನೋ ಏನು ಪ್ರಿಪೇರ್ ಮಾಡಿರ್ತೀನಿ ಅದನ್ನು ಬಿಸಿ ಬಿಸಿ ಹಾಕ್ಕೊಡ್ತೀನಿ. ಇವಾಗ ಮನೆಯವರಿಗೆ ಟೀ ಮಾಡಿಕೊಡ್ತಾ ಇದ್ದೀನಿ. ಅವ್ರಿಗೂ ಕೂಡ 6 ಗಂಟೆ 6:30ಗೆಲ್ಲ ಟೀ ರೆಡಿಯಾಗೋಗಿರುತ್ತೆ ನಮ್ಮ ಮನೆಯಲ್ಲಿ. ನಮ್ಮ ಮನೆಯವ್ರಿಗೆ ಕೆಲವೊಂದು ಸಲ ರೋಹಿತು ಕುಡಿತಾನೆ. ನಿಮ್ಗೆ ಗೊತ್ತೇ ಇದೆ, ನಮ್ಮ ಮನೆಯಲ್ಲಿ ನಾವು ಸಕ್ಕರೆ ಬಳಸೋದಿಲ್ಲ ಟೀಗೆ. ನಾವು ಬೆಲ್ಲದ ಟೀನೇ ನಾವು ಮಾಡೋದು ಯಾವಾಗ್ಲೂ. ಸ್ವಲ್ಪ ಸಕ್ಕರೆನ ಅವಾಯ್ಡ್ ಮಾಡ್ತೀವಿ ಎಲ್ಲದಕ್ಕೂ ಅಷ್ಟೇ. ಪಾಯಸ ಮತ್ತು ಈ ದೇವ್ರಿಗೆ ಮಾಡೋವಂಥ ನೈವೇದ್ಯಗಳು ಇವೆಲ್ಲ ಅಷ್ಟೇ, ಬೆಲ್ಲನೇ ನಾವು ಜಾಸ್ತಿ ಉಪಯೋಗಿಸುವಂಥದ್ದು. ಬೆಲ್ಲ ಹಾಕಿದ ನಂತರ ಜಾಸ್ತಿ ಹೊತ್ತು ಕುದಿಸ್ಬಾರ್ದು. ಬೆಲ್ಲ ಹಾಕಿ ಸ್ವಲ್ಪ ಕರಗಿದ ನಂತರ ಅದನ್ನು ಫಿಲ್ಟ್ರ್ ಮಾಡ್ಕೊಂಬಿಡ್ಬೇಕು. ಜಾಸ್ತಿ ಕುದಿಸಿದ್ರೆ ಕೆಲವೊಂದು ಮಿಸ್ಟೇಕ್ ಆಗಿ ಸ್ವಲ್ಪ ಒಡೆದೋಗೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೆಲ್ಲನ ಜಾಸ್ತಿ ಹಾಕಿ ಕುದಿಸ್ಬಾರ್ದು. ಕರಗಿದ ತಕ್ಷಣ ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿ ಚಳಿಗೆ ಟೀ ರೆಡಿ ಆಯಿತು ಬೆಳಗ್ಗೆನೆ. ಇವಾಗ ನಮ್ಮ ಮನೆಯವ್ರಿಗೆ ನಾನು ಟೀ ಕೊಡ್ತಾಯಿದ್ದೀನಿ. ಅವ್ರದ್ದೆಲ್ಲ ತಿಂಡಿ 8:30, 8:30ಗೆಲ್ಲ, ಬೆಳಗ್ಗೆ 6:30ಗೆಲ್ಲ ರೋಹಿತ್ಗೆ ತಿಂಡಿ ಆಗೋಗುತ್ತೆ. ಮನೆಯವರೆಲ್ಲ 8:30, ಸುಜಿತು ಮತ್ತು ಮನೆಯವರು 8:30ಗೆ ತಿಂಡಿ ತಿಂತಾರೆ. ನಾನು ಸ್ವಲ್ಪ ಲೇಟು, ಒಂದು 10, 10:30 ಆಗುತ್ತೆ. ಇವಾಗ ಬನ್ನಿ, ತಿಂಡಿ ಎಲ್ಲ ಆಯಿತು. ರೋಹಿತ್ ಕೂಡ ಚಪಾತಿ ಮಾಡಿಕೊಟ್ಟಿದ್ದಾಯಿತು. ಹೊರಗಡೆ ನೋಡ್ತಾ ಇದ್ದೀರಲ್ಲ ಮಳೆ ವಾತಾವರಣ ಹೇಗಿದೆ ಅಂತ. ಮಳೆ ಇರೋದ್ರಿಂದ ನಾನು ನೈಟ್ ರಂಗೋಲಿ ಹಾಕಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ತೀನಿ. ಯಾಕೆಂದರೆ ದೊಡ್ಡ ದೊಡ್ಡದೆಲ್ಲ ಹಾಕ್ತಾ ಇಲ್ಲ ನಾನು. ಹಾಕಿ ಒಳಗೆ ಬಂದಿದ ತಕ್ಷಣ ಸಣ್ಣಗೆ ಸೋನೆ ತುಂತುರು ಬಂದಿದ ತಕ್ಷಣ ರಂಗೋಲಿ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಗೋಧಿ ಹುಲ್ಲನ್ನು ನೋಡ್ತಾ ಇದ್ದೀರಾ. ಈ ಸಲ ಅಷ್ಟೊಂದು ಹೇಳ್ಕೊಳ್ಳೋ ಥರ ಚೆನ್ನಾಗಿ ಬಂದಿಲ್ಲ. ಯಾಕೆಂದರೆ ತುಂಬ ಗಮನವಿಟ್ಟು ಹಾಕಿಲ್ಲ ನಾನು. ಸುಜಿತ್ತು ಜೊತೇಲಿ ಕಾಟ ಕೊಡ್ತಿದ್ರಿಂದ ನಾನು ಅಷ್ಟೊಂದು ಗಮನ ಕೊಟ್ಟು ಹಾಕಿಲ್ಲ.
ಮಣ್ಣೆಲ್ಲ ಕೊಡು ಹೋಗಿ ಈಚೆ. ಆ ಬಾಕ್ಸೊಳಗೆ ಕೊಡು ಆ ಬಾಕ್ಸೊಳಗೆ ಕೊಡು ಮಣ್ಣು ಬೈತಪ್ಪ.
ಸ್ವಲ್ಪ ಸುಮಾರಾಗಿ ಬಂದಿದೆ, ಪರವಾಗಿಲ್ಲ. ಅದನ್ನೇ ರೆಡಿ ಮಾಡ್ಕೊಳ್ಳೋದು, ಏನು ಮಾಡೋದಕ್ಕಾಗೋದಿಲ್ಲ.
ಕೊಡು ಅದ್ರೊಳಕ್ಕೆ ಬಾಕ್ಸೊಳಗೆ.
ಮಕ್ಕಳಿದ್ದ ಮೇಲೆ ಸ್ವಲ್ಪ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ ಕಿರಿಕಿರಿ.
ಹ್ಞೂ, ಬನ್ನಿ ಒಳಗೆ ಬನ್ನಿ ಬನ್ನಿ, ಸಾಕು ಕೆಲಸ ಆಯ್ತು.
ಅದು ಏನೇ ಮಾಡಬೇಕಾದ್ರೂ ಅವ್ನು ನನ್ನ ಜೊತೆನೇ ಇರ್ತಾನಲ್ವ, ಹಾಗಾಗಿ ಸ್ವಲ್ಪ ಆಮೇಲೆ ಮಳೆ ನೀರು ಬಿದ್ದು ಸ್ವಲ್ಪ ಹಾಳಾಯಿತು.
ಹ್ಞೂ.
ಜಾಗ ಇರೋದು ಕೂಡ ಅಷ್ಟೇ ಇಡೋದಕ್ಕೆ, ಟೆರೆಸ್ ಮೇಲೆ ಇಲ್ಲೆಲ್ಲ ಇಡೋದಕ್ಕಾಗೋದಿಲ್ಲ.
ಹೊಡುದ್ರ? ಹ್ಞೂ, ಬೈತೀನಮ್ಮ, ಪಪ್ಪನ ಬೈತೀನಿ ಬಾ.
ನಮ್ಮನೆ ಹತ್ರ ಸ್ವಲ್ಪ ಪಕ್ಷಿಗಳು ಜಾಸ್ತಿ, ಏನೇ ಇಟ್ಟರೂ ಕೂಡ ಬಿಡೋದಿಲ್ಲ.
ಹ್ಞೂ, ನೀನು ಏನೋ ತೀಟೆ ಮಾಡಿದ್ಯಾ ಅದಕ್ಕೆ? ಹ್ಞೂ, ಪ್ಲೀಸ್ ಬೈತೀನಿ.
ಹಾಗಾಗಿ ಟೆರೆಸ್ ಮೇಲೆ ಬಾಲ್ಕನಿಲಿ ಎಲ್ಲ ಏನೂ ಇಡಲ್ಲ ನಾನು, ಎಲ್ಲ ತಿಂದು ಬಿಡ್ತವೆ ಪಕ್ಷಿಗಳು.
<laughs>
ಅದಕ್ಕೋಸ್ಕರ ನಾನು ಇಲ್ಲೇ ಅಷ್ಟೇ ಬಂದಿರೋದು. ನೋಡೋಣ ಹಬ್ಬದಷ್ಟರಲ್ಲಿ ಹೇಗೆ ಬರುತ್ತೆ ಅಂತ. ಇವಾಗ ಅದು ಕೂಡ ಎಲ್ಲ ಆಯಿತು. ರೋಹಿತ್ ಕೂಡ ತಿಂಡಿ ತಿಂದು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿಕೊಂಡು ಹೊರಟ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಮತ್ತು ಗಿಡಗಳು ಕೂಡ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾಳೆ ಶುಕ್ರವಾರ ನಮ್ಮನೆಯಲ್ಲಿ ಪೂಜೆ ಇರೋದ್ರಿಂದ ಅಲ್ಲಿ ನಾನು ಆ್ಯಕ್ಚುಲಾಗಿ ಶುಕ್ರವಾರ ಕ್ಲೀನ್ ಮಾಡೋದು, ಶನಿವಾರ ವಾರಕ್ಕೆ ಎಲ್ಲ ಶುಕ್ರವಾರ ಕ್ಲೀನ್ ಮಾಡ್ಕೋತೀನಿ. ಆದರೆ ನಾಳೆ ಪೂಜೆ ಇರೋದ್ರಿಂದ ನಾಳೆ ನನಗೆ ಅದೇ ಸಾಕಾಗಿರುತ್ತೆ. ಹಾಗಾಗಿ ಒರೆಸೋದು ಗುಡಿಸೋದೆಲ್ಲ ಖಂಡಿತ ಸಾಧ್ಯ ಇಲ್ಲ. ಯಾಕೆಂದರೆ ಫ್ರೆಂಡ್ ಮನೇಲಿ ಬೇರೆ ಗೃಹ ಪ್ರವೇಶ ಇದೆ, ಅಲ್ಲೂ ಕೂಡ ಹೋಗಬೇಕು ನಮ್ಮನೆ ಪೂಜೆ ಆದ ನಂತರ. ಅದಕ್ಕೋಸ್ಕರ ನಾನು ಗುರುವಾರನೇ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗಿಡಗಳೆಲ್ಲ ಬುಡ ಎಲ್ಲ ಕುಕ್ಕಿ, ಜೊತೆಗೆ ಏನು ಒಣಗಿದೆ ಅದನ್ನೆಲ್ಲ ಕಡ್ಡಿಗಳೆಲ್ಲ ನಾನು ತೆಗೆದು ಇದೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಪಾಟೆಲ್ಲ ಸರಿಸಿ ಅದೆಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಜೊತೆಗೆ ಸುಜಿತ್ನ ಸ್ಕೂಲಿಗೆ ಕೂಡ ರೆಡಿ ಮಾಡಬೇಕು. ಆಲ್ರೆಡಿ 8 ಗಂಟೆ ಆಗೋಗಿದೆ. ಇವಾಗ 8:30ಗೆ ಸುಜಿತ್ಗೆ ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ನಾನು ಬಾಲ್ಕನಿ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇವಾಗ ಒಳಗಡೆ ಎಲ್ಲ ಕಸ ಗುಡಿಸಿ ಬಂದಿದ್ದೀನಿ. ರೋಹಿತ್ ರೂಮೆಲ್ಲ ಇವತ್ತು ಮೆಸ್ಸಿ ಮಾಡಿಬಿಟ್ಟಿದ್ದ. ಒಂದೊಂದು ಸಲ ಅವನು ಹೊರಡೋದು ತುಂಬ ಲೇಟಾದಾಗ ಏನು ಮಾಡಿಬಿಡ್ತಾನೆ, ಬಟ್ಟೆಗಳು, ಬುಕ್ಸು ಇದೆಲ್ಲ ಎಲ್ಲಿ ಬೇಕಲ್ಲಿ ಬಿಸಾಡಿ ಹೊರಟೋಗ್ಬಿಟ್ಟಿರ್ತಾನೆ. ಸ್ವಲ್ಪ ನಿಧಾನವಾಗಿ ಸಮಾಧಾನವಾಗಿ ಹೊರಟಾಗ ಕಾಲೇಜ್ಗೆ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿ ಹೋಗಿರ್ತಾನೆ, ನಾನು ಬೈತೀನಿ ಅಂತ. ಇಲ್ಲ ಅಂದರೆ ಕೆಲವೊಂದು ಸಲ ಮೆಸ್ಸಿನೇ ಜಾಸ್ತಿ. ಹಂಗಾಗಿ ಫಸ್ಟು ರೋಹಿತ್ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಗುಡಿಸ್ಬಿಟ್ಟು ಒಳಗಡೆ ಎಲ್ಲ ಇವಾಗ ಬಾಲ್ಕನಿ ಕ್ಲೀನ್ ಮಾಡಿ, ಮೊದಲನೇದಾಗಿ ನಾನು ಬಾಲ್ಕನಿನೇ ಕ್ಲೀನ್ ಮಾಡೋದು. ಯಾಕೆ ಅಂದರೆ ತುಂಬ ಧೂಳಿರುತ್ತೆ. ಬಾಲ್ಕನಿ ಕ್ಲೀನ್ ಮಾಡಿ ಮತ್ತು ಒಳಗೋದರೆ ಸ್ವಲ್ಪ ಹೆಜ್ಜೆಗಳು ಬೀಳೋದಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಸುಜಿತ್ ನೋಡಿ ಒಂದು ಕಡೆ ಎಲ್ಲ ಕ್ಲೀನ್ ಮಾಡ್ದಂಗೆ ಇನ್ನೊಂದು ಕಡೆ ಮಣ್ಣೆಲ್ಲ ತೊಗೊಂಡು ಎರಚ್ತಾ ಇರ್ತಾನೆ ಅವನು. ನಾನು ಎಲ್ಲೋದ್ರೂ ನನ್ನ ಹಿಂದೆಯೇ ಇರ್ತಾನೆ. ನೋಡಿ ಬಂದಿದ್ದಾನೆ ಇವಾಗ. ತಿಂಡಿ ತಿನ್ನೋಗು ಪಪ್ಪನ ಜೊತೆ ಅಂದ್ರೇ ಹೋಗ್ತಾ ಇಲ್ಲ ಅವನು. ನಾನು ಕೆಳಗೆ ಹೋದಾಗ್ಲೇ ಅವನು ಬರೋದು. ಕೆಲವಷ್ಟು ಗಿಡಗಳನ್ನ ಇಟ್ಟಿದ್ದೀನಿ ಅಷ್ಟೇ, ಶೋ ಪ್ಲ್ಯಾಂಟ್ಸು ಇಷ್ಟೇ ಇಟ್ಟಿರೋದು. ಹೂ ಗಿಡಗಳೆಲ್ಲ ನನಗೆ ಮೇಲ್ಗಡೆ ಮೇಂಟೈನ್ ಮಾಡೋದಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಆಲ್ರೆಡಿ ಕೆಳಗಡೆ ಗಾರ್ಡನ್ ಇರೋದ್ರಿಂದ, ಆ ಬಾಗಿಲಲ್ಲಿ ಗಾರ್ಡನ್ ಇರೋದ್ರಿಂದ ಇದು ಅದು ದೇವರಾಣೆ ನಿಜ ಕ್ಲೀನ್ ನನಗೆ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ ಸಣ್ಣ ಮಗು ಇಟ್ಕೊಂಡು. ಹಾಗಾಗಿ ಇಲ್ಲಿ ಸುಮ್ಮನೆ ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಕೆಲವಷ್ಟು ಶೋ ಪ್ಲ್ಯಾಂಟ್ಸ್ ಮಾತ್ರ ಇಟ್ಟಿದ್ದೀನಿ. ಇದಕ್ಕೆ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ, ಸ್ವಲ್ಪ ನೀರು ಹಾಕಿದ್ರೆ ಆಯ್ತಲ್ವ. ಹಾಗಾಗಿ ಇದಕ್ಕೇನು ನಾನು ಹೂ ಗಿಡಗಳು ಕೆಲವೊಂದು ಇಟ್ಟಿದ್ದೆ, ನಂತರ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಆಗಿ ಇದೆಲ್ಲ ಹಾಳಾಯಿತು. ಹಾಗಾಗಿ ಅದನ್ನೆಲ್ಲ ತೆಗೆದು ಕೆಳಗಿಟ್ಕೊಂಡು ಇಷ್ಟು ಮಾತ್ರ ನಾನು ಬಾಲ್ಕನಿಗೆ ಇಟ್ಟಿದ್ದೀನಿ. ಇದನ್ನೆಲ್ಲ ಇವಾಗ ಸರಿಸಿ ಇದನ್ನೆಲ್ಲ ನೀಟಾಗಿ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಪ್ರತಿ ಸಾರಿ ಬಂದಾಗೆಲ್ಲ ಇದನ್ನು ಸರಿಸಿ ಸರಿಸಿ ಗುಡಿಸಿ ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ. 15 ದಿವ್ಸಕ್ಕೊಂದ್ಸಲ ಈ ಥರ ಇದನ್ನೆಲ್ಲ ಪಾಟ್ಗಳೆಲ್ಲ ಜರುಗಿಸಿ ಕಸ ಎಲ್ಲ ಗುಡಿಸ್ಕೊತೀನಿ. ಇಲ್ಲೂ ಕೂಡ ತುಂಬ ಪಕ್ಷಿಗಳು ಎಲ್ಲ ಕಡೆ ಗಲೀಜು ಮಾಡಿರ್ತವೆ ಪಕ್ಷಿಗಳು. ನಮ್ಮ ಮನೆ ಹತ್ರ ಏನು ಅಂದರೆ ಜನಗಳು ತುಂಬ ಓಡಾಡೋದಿಲ್ಲ ಅಲ್ವಾ, ಸ್ವಲ್ಪ ಆಮೇಲೆ ವೆಹಿಕಲ್ ಕಡಿಮೆ ಇಲ್ಲಿ. ಹಂಗಾಗಿ ಇಲ್ಲೇನು ಅಂದರೆ ಸ್ವಲ್ಪ ಮನುಷ್ಯರು ಕಡಿಮೆ ಓಡಾಡೋದಲ್ವ, ಹಂಗಾಗಿ ಇಲ್ಲಿ ಪಕ್ಷಿಗಳು ಜಾಸ್ತಿ ಸೇರಿಕೊಂಡಿದೆ. ಒಂದೇ ಬಗೆ ಪಕ್ಷಿ ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ಸುಮಾರು ವೀಡಿಯೋಗಳಲ್ಲಿ ಗಮನಿಸಿ, ನಾನು ಹೊರಗಡೆ ಮಾತಾಡಬೇಕಾದ್ರೆ ನನ್ನ ಹಿಂದೆ ಬರೀ ಪಕ್ಷಿಗಳ ನಾದನೇ ಕೇಳಿಸ್ತಾ ಇರುತ್ತೆ. ಸುಮಾರು ವೀಡಿಯೋಗಳಲ್ಲಿ ನೋಡಿ, ಬರೀ ಯಾವುದೇ ವಿಡಿಯೋ ಮಾಡಿದ್ರೂ ಅಷ್ಟೇ ಪಕ್ಷಿಗಳ ನಾದನೇ ಕೇಳಿಸ್ತಾ ಇರುತ್ತೆ ಎಲ್ಲ ಕಡೆ. ಹಾಗಾಗಿ ಬಾಲ್ಕನಿನಿ ಏನು ಇಡೋದಿಲ್ಲ, ಮತ್ತು ತುಂಬ ಗಲೀಜು ಮಾಡಿರ್ತವೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ನೋಡಿ, ಇದನ್ನೆಲ್ಲ ಮಣ್ಣು ನೀರು ಪಾಟ್ಗೆ ಹಾಕಿ ಹಾಕಿ ಮಣ್ಣೆಲ್ಲ ಸ್ವಲ್ಪ ಸುರಿದಿದೆ. ಅದನ್ನೆಲ್ಲ ಗುಡಿಸ್ಕೊಂಡು ಅದನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಂತರ ಪಾಟ್ಗಳನ್ನ ಜೋಡಿಸ್ಕೋತೀನಿ ನಾನು. ಇವತ್ತು ಗುರುವಾರದ ಬ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಸ್ನೇಹಿತರೆ, ವೆಯ್ಟ್ ಮಾಡ್ತಾಯಿರಿ. ನಾಳೆ ನಮ್ಮನೆಯ ಹದಿ ಪೂಜೆ ಇದೆ, ಅದು ಗುದ್ದಲಿ ಪೂಜೆ ಇದೆ. ಅದೆಲ್ಲ ಹೇಗಾಯಿತು, ಚೆನ್ನಾಗಾಯಿತಾ, ಹೇಗೆ ಮಳೆ ಬಂತಾ, ಇದೆಲ್ಲ ಹೇಗಾಯಿತು ಅಂತ ಹೇಳ್ಬಿಟ್ಟು ನಾನು ಪೂಜೆ ಎಲ್ಲ ಚೆನ್ನಾಗಾಯ್ತಾ ಹೇಗೆ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವೀಡಿಯೋಸ್ಗಳನ್ನ ಹೀಗೆ ನೋಡ್ತಾ ಇರಿ ಸ್ನೇಹಿತರೆ. ಕೆಲವೊಬ್ಬರು ನಿಮ್ಮ ಮನೆ ಕೆಲಸ ನೋಡೋದಕ್ಕೆ, ನಿಮ್ಮ ಮನೆ ಕೆಲಸ ನೋಡೋದಕ್ಕೆ ನಾವು ವೀಡಿಯೋ ನೋಡಬೇಕಾ, ನೀವು ಮನೆ ಕೆಲಸ ಮಾಡೋದನ್ನ ಅಂತೀರ ಕೆಲವರು. ದಯವಿಟ್ಟು ನಾನು ಯಾರಿಗೂ ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡೋದಿಲ್ಲ. ಯಾಕೆಂದರೆ ನಿಮಗೆ ಇಷ್ಟ ಆದರೆ ಮಾತ್ರ ನನ್ನ ವೀಡಿಯೋಸ್ನ ನೋಡ್ಬೋದು, ನನ್ನ ಫಾಲೋ ಮಾಡ್ಬೋದು. ಯಾರಿಗೂ ಯಾವತ್ತೂ ಒತ್ತಡನ ಹಾಕೋದಿಲ್ಲ ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ ವೀಡಿಯೋಸ್ ಏನಾದರೂ ಅಥವಾ ನನ್ನ ಒಂದು ಲೈಫ್ ಸ್ಟೈಲು ಇದೆಲ್ಲ ನಿಮಗೇನಾದರೂ ಇಷ್ಟ ಆಗ್ತಿದ್ರೆ ಖಂಡಿತ ಫಾಲೋ ಮಾಡ್ಬೋದು, ಕಮೆಂಟ್ಸ್ನಲ್ಲಿ ತಿಳಿಸ್ಬೋದು. ಅದು ಬಿಟ್ಟು ನೀನು ಕೆಲಸ ಮಾಡೋದನ್ನ ನಾವ್ಯಾಕೆ ನೋಡ್ಕೊ ಕೂತ್ಕೋಬೇಕು ಅಂತೆಲ್ಲ ಕಮೆಂಟ್ಸ್ ಹಾಕೋದಕ್ಕೆ ಹೋಗ್ಬಿಡಿ. ಯಾಕೆಂದರೆ ನಾನು ಯಾರಿಗೂ ಫೋರ್ಸ್ ಮಾಡೋದಿಲ್ಲ. ನನ್ನ ಇಷ್ಟಪಡೋ ಅಂಥವ್ರು ನಾಲ್ಕೇ ಜನ ನೋಡಲಿ ಸಾಕು ನನಗೆ, ಅದೇ ಖುಷಿ ನನಗೆ. ನಾಳೆ ನನ್ನ ವೀಡಿಯೋಸು ಬರುತ್ತೆ, ಎಡಿಟ್ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಲೇಟಾದರೂ ಕೂಡ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸುಮಾರು ಜನ ವಿಶ್ ಮಾಡಿದ್ದೀರಾ, ಎಲ್ರಿಗೂ ಕೂಡ thank you, thank you so much. ಯಾಕೆಂದರೆ ನಿಮ್ಗೆ ಒಳ್ಳೇದಾಗಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ತುಂಬ ಜನ ವಿಶ್ ಮಾಡಿದ್ದೀರಾ. ಯಾಕೆಂದರೆ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕಿದ್ದೆ ಫೋಟೋಸು, ಸುಮಾರು ಜನ ಅಕ್ಕ ತಂಗಿಯರು ವಿಶ್ ಮಾಡಿದ್ದೀರಾ. ನಿಮ್ಗೆಲ್ರಿಗೂ ಕೂಡ ನನ್ನ ಕುಟುಂಬದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಖುಷಿ ಆಯಿತು ನಿಮ್ಮ ಎಲ್ಲ ಆರೈಕೆಯಿಂದ. ನಿಮ್ಮೆಲ್ಲ ಆರೈಕೆಗಳು ಕೂಡ ನನಗೆ ಬ್ಲೆಸ್ಸಿಂಗ್ಸ್ ಆಗಿ ಇರುತ್ತೆ.
ಖುಷಿ ಆಯಿತು ನಿಮ್ಮ ಒಂದು ಕಮೆಂಟ್ಸ್ನ ನೋಡಿ. ಇವಾಗ ಇದನ್ನೆಲ್ಲ ನೋಡಿ ಎಷ್ಟು ಕಸ ಇದೆ ನೋಡಿ, ಇದನ್ನೆಲ್ಲ ಗುಡಿಸ್ಕೊಂಡು ಎತ್ತಿ ಬಾಲ್ಕನಿ. ಬೆಳಗ್ಗೆ ಹೊತ್ತು ಎಷ್ಟು ಬ್ಯುಸಿ ಇರ್ತೀನಿ ಅಂತ ಅಂದರೆ ಒಂದು ನಿಮಿಷ ಕೂಡ ನಾನು ಟೈಮ್ ವೇಸ್ಟ್ ಮಾಡೋದಿಲ್ಲ. ಬೆಳಗ್ಗೆ ಅಂತಲೇ ಅಲ್ಲ, ನಾನು ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು, ಸೋಮಾರಿತನ, ಕುತ್ಕೊಂಡು ಕಾಲ ಕಳೆಯೋದು ಇದೆಲ್ಲ ತುಂಬ ಕಡಿಮೆ. ಒಂದೊಂದು ಕ್ಷಣ ಕೂಡ ವೇಸ್ಟ್ ಮಾಡಲ್ಲ, ಅಷ್ಟು ಇಂಪಾರ್ಟೆನ್ಸ್ ಕೊಡ್ತೀನಿ ಟೈಮ್ಸ್ಗೆ ನಾನು. ನೋಡಿ ಇದೆಲ್ಲ ಎತ್ತಿ ಕ್ಲೀನ್ ಮಾಡಿ ಇದನ್ನೆಲ್ಲ ಒರೆಸಿ ಹೋಗೋ ಅಷ್ಟರಲ್ಲಿ ಕೆಳಗಡೆ ನಾನು ಒಳಗಡೆ ಪೋರ್ಷನ್ನ ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಆಲ್ರೆಡಿ ಟೈಮು 8:45 ಆಗೋಗಿತ್ತು. ಮನೆಯವರು ಕೆಳಗಡೆಯಿಂದ ಕೂಗ್ತಾಯಿದ್ರು, ಸುಜಿತ್ಗೆ ಸ್ನಾನ ಮಾಡಿಸು ಬಾರಮ್ಮ ಬೇಗ ಅಂತ. ಹಂಗಾಗಿ ಇದು ಬರೀ ಬಾಲ್ಕನಿ ಅಷ್ಟೇ ಒರೆಸ್ಬಿಟ್ಟು ನಾನು ಸುಜಿತ್ನ ಸ್ಕೂಲಿಗೆ ಕಳಿಸಿ ಮತ್ತೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಯಾಕೆಂದರೆ ನಾಳೆ ಪೂಜೆಗೆ ನಾನು ಇನ್ನೂ ಏನೂ ಜೋಡಿಸ್ಕೊಂಡಿಲ್ಲ, ಇನ್ನೂ ಇಲ್ಲೇ ಮನೆ ಮುಂದೆ ಸೈಟ್ ಅಲ್ವಾ ಬಿಡು ಜೋಡಿಸ್ಕೊಳ್ಳೋಣ ಅಂತ ಹೀಗೆ ಆಡಿಕೊಂಡು ಇನ್ನೂ ಏನೂ ಜೋಡಿಸ್ಕೊಂಡಿರಲಿಲ್ಲ. ನಮ್ಮಮ್ಮ ಕೂಡ ಬರೋದಿದೆ ಸಂಜೆ, ಅಮ್ಮ ಕೂಡ ಬರ್ತಾರೆ ಸಾಯಂಕಾಲ. ಅವ್ರು ಬಂದ ನಂತರ ಅಮ್ಮ ಕೂಡ ಒಂದು ಸ್ವಲ್ಪ ಎಲ್ಲ ಜೋಡಿಸ್ಕೊಳ್ಳೋಕ್ಕೆ ಇದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ನಮ್ಮಪ್ಪಂಗೆ ಹೇಳಿದ್ದೀನಿ ಸಂಜೆ ಕರ್ಕೊಂಬಂದು ಬಿಟ್ಟೋಗ್ರಿ ನಮ್ಮಮ್ಮನ ಅಮ್ಮನ್ನ ಅಂತಂದರೆ ಸರಿ ಸಾಯಂಕಾಲ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಬರೋ ಅಷ್ಟರಲ್ಲಿ ಗುಡಿಸಿರೋದು ಒರೆಸಿರೋದು ಎಲ್ಲನೂ ಮುಗಿಸ್ಕೋಬೇಕು ನಾನು.
1:45 ಆಗಿದೆ, ಇನ್ನೂ ಊಟ ಆಗಿಲ್ಲ. ಸುಮಾರಷ್ಟು ಫೋನ್ ಕಾಲ್ಸ್ಗಳು, ಬರೀ ಫ್ರೆಂಡ್ಸು ರಿಲೇಟಿವ್ಸು ಇದೇ ಆಗಿದೆ ಬೆಳಗ್ಗೆಯಿಂದ. ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ರು ಮನೆಯವರು. ಬನ್ನಿ ಇವಾಗ ಗೇಟ್ ತೆಗೆಯೋಣ. ನಾನು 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 ಪೂಜೆ ಕುದ್ದಿ ನಾನು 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 ನಾನು.
ಊಟ ಆಯ್ತಾ ಅನ್ಬೇಕು.
ಊಟ ಆಯ್ತಾ?
ಇಲ್ಲ, ಚಪ್ಪಲಿ ಬಿಚ್ಚು ಬಿಚ್ಚು ತೆಗಿತಾರೆ, ಚಪ್ಪಲಿ ತೆಗಿ. ಇರು. ಇವಾಗ ನೋಡಿ ಮಧ್ಯಾಹ್ನ ಆಯಿತು. ಇವತ್ತೇನಾಯಿತು ಅಂತಂದರೆ ಬೆಳಗ್ಗೆನೇ ಈ ಸೈಟ್ನ ಮಾರ್ಕ್ ಹಾಕೋದಕ್ಕೆ ಬರಬೇಕಿತ್ತು. ಅವರು ಬೆಳಗ್ಗೆ ಬರಲಿಲ್ಲ, ಮಳೆ ಬರ್ತಿತ್ತು, ಬೆಳಗ್ಗೆನೇ ಮಳೆ ಬರ್ತಿತ್ತು ಸ್ನೇಹಿತರೆ ಇವತ್ತು, ಹಾಗಾಗಿ ಬರಲಿಲ್ಲ. ಇವಾಗ ಬಂದಿದ್ದಾರೆ, ಇವಾಗ ಮಾರ್ಕ್ ಹಾಕ್ಕೊತಾ ಇದ್ದಾರೆ. ಇವತ್ತು ಏನಾಯಿತು ಅಂದರೆ ಈ ಸುಜಿತ್ ನೋಡಿ ಈಗ ಬಂದಿದ್ದಾನೆ, ಅವರು ಈಗ ಊಟ ಮಾಡಿಸೋಣ ಅಂತ ಕರ್ಕೊಂಡು ಹೋದೆ. ಊಟ ಮಾಡ್ತಾ ಮಾಡ್ತಾ ಅವರು ಮಾರ್ಕ್ ಹಾಕೋದಕ್ಕೆ ಬಂದರು ಕಾಂಟ್ರಾಕ್ಟ್ರು. ನಮ್ಮ ಮನೆಯವ್ರ ಸ್ನೇಹಿತರೆ ಅಲ್ವಾ, ಹಾಗಾಗಿ ಅವರು ತುಂಬ ಪರಿಚಯ ಇರೋದ್ರಿಂದ ಸುಜಿತ್ ಅವರು ನೋಡಿಬಿಟ್ಟು ಮಲಗಲೂ ಇಲ್ಲ, ಒಳಗೂ ಬರಲಿಲ್ಲ. ಇವತ್ತೆಲ್ಲ ಅವ್ನು ಹಿಡಿಯೋ ಅಷ್ಟರಲ್ಲಿ ಸಾಕಾಗೋಯ್ತು. ನೋಡಿ ಆರ್ಚ್ನಲ್ಲಿ ಮಣಿಗಳನ್ನ ಹಾಕಿದ್ದೀನಿ. ಇದು ಹಬ್ಬಕ್ಕೆ ಅಂತ ತೊಗೊಂಬಂದಿರೋದು. ಲಾಸ್ಟ್ ವೀಡಿಯೋನಲ್ಲಿ ನಾನು ತುಮಕೂರಿನಲ್ಲಿ ಇವರ ಅಂಗಡಿ ಕೂಡ ಇವರ ಅಂಗಡಿ ನಂಬರು ಮತ್ತು ಇವರ ಅಡ್ರೆಸ್ ಕೂಡ ಶೇರ್ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. 1100 ಏನೋ ಒಂದೊಂದು ಪೀಸು. ತುಂಬ ಚೆನ್ನಾಗಿದೆ ಇದು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಅಮ್ಮ ತುಂಬ ಚೆನ್ನಾಗಿದೆ ಹೊಸ ಡಿಸೈನು ಅಂತ ನೋಡ್ತಾ ಇದ್ರು ಬಂದಾಗ. ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಮನೆಯವರು ಸ್ವಲ್ಪ ಪ್ಲಾನ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. Thank you, thank you for watching.